ಡೆಂಗೂ ಜ್ವರದ ಪ್ರಕರಣಗಳು ಸ್ವಲ್ಪ ಹೆಚ್ಚಾಗ್ತಾ ಇದೆ. ಈಗಾಗಲೇ ಆರೋಗ್ಯ ಇಲಾಖೆ ಡೆಂಗೂ ಜ್ವರವನ್ನು ನಿಯಂತ್ರಣ ಮಾಡಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಆರೋಗ್ಯ ಇಲಾಖೆಗಳು ಮತ್ತು ಅಧಿಕಾರಿ ಮತ್ತು ಆರೋಗ್ಯ ಸಿಬ್ಬಂದಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿ ಸುಮಾರು ನಾನ್ನೂರ ತೊಂಬತ್ತಾರು ಕೇಸ್ಗಳಿದ್ದಾವೆ. ಅದರಲ್ಲಿ ಆ್ಯಕ್ಟಿವ್ ಇರೋದ್ರು ಹದಿನಾಲ್ಕು ಕೇಸು. ಒಂದು ಕೇಸು ಹುಣಸೂರಲ್ಲಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಕೆಲಸ ಮಾಡ್ತಿದ್ದವರು, ಕಮ್ಯುನಿಟಿ ಹೆಲ್ತ್ ವರ್ಕರ್ ಅವರು. ಅವರು ಸೆಲ್ಫ್ ಮೆಡಿಕೇಷನ್ ಮಾಡಿಕೊಂಡು, ಅವರ ಮಿಸಸ್ಸು ಕೂಡ ನರ್ಸೇ, ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಅಲ್ಲಿ ಅಡ್ಮಿಷನ್ ಆಗಿ ಅವರು ಸೆಲ್ಫ್ ಮೆಡಿಕೇಷನ್ ಮಾಡಿಕೊಂಡು ಅದನ್ನು ಸರಿಯಾಗಿ ಡಯಾಗ್ನೋಸ್ ಮಾಡದೆ ಅವರು ಸತ್ತೋಗಿದ್ದಾರೆ. ಅದು ವೆರಿ ಅನ್ಫಾರ್ಚುನೇಟ್. ಮತ್ತು ಉಳಿದಂತೆ ಸುಮಾರು ನಾನ್ನೂರು ತೊಂಬತ್ತಾರು ಡೆಂಗೂ ದೃಢಪಟ್ಟಿರ್ತಕ್ಕಂಥ ಪ್ರಕರಣಗಳು, ಒಂದು ಸುಮಾರು ಮೂರು ಸಾವಿರದ ಐನೂರ ತೊಂಬತ್ತೈದು ಪರೀಕ್ಷಿತ ಡೆಂಗ್ಯೂ ಮಾದರಿಗಳಲ್ಲಿ ಇಷ್ಟು ಪಾಸಿಟಿವ್ ಬಂದಿದೆ. ಈ ಪಾಸಿಟಿವ್ ಕೇಸ್ಗಳನ್ನ ಟ್ರೀಟ್ ಮಾಡಿ ಅವೆಲ್ಲ ಸರಿಯಾಗಿ ಹದಿನಾಲ್ಕು ಮಾತ್ರ ಉಳ್ಕೊಂಡು ಅವು ಪಾಸಿಟಿವ್ ಇದ್ದಾವೆ. ಮತ್ತು ಇದರ ಪ್ರಮಾಣ ಜಾಸ್ತಿ ಆಗ್ತಾ ಹೋಗ್ತಿತ್ತು ಮಾರ್ಚ್, ಏಪ್ರಿಲ್, ಮೇ ಇದರಲ್ಲಿ. ಈಗ ಅದು ಕಡಿಮೆ ಆಗ್ತಿದೆ, ಲೆವೆನ್ ಪರ್ಸೆಂಟ್ ಬಂದಿದೆ. ಹದಿನೈದು ಹದಿನಾರು ಪರ್ಸೆಂಟಿಂದ ಲೆವೆನ್ ಪರ್ಸೆಂಟ್ ಬಂದಿದೆ. ಕೆ ಆರ್ ಹಾಸ್ಪಿಟ್ಲಲ್ಲಿ, ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗಳಲ್ಲಿ ಅಲ್ಲೂ ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಮಾಡ್ತಾಯಿದ್ದಾರೆ. ಯಾವ ಕೇಸು ಕೂಡ ಅಲ್ಲಿ ತೊಂಬತ್ತೈದು ಪೇಷಂಟು ಕೆ ಆರ್ ಹಾಸ್ಪಿಟ್ಲಲ್ಲಿ, ಎಪ್ಪತ್ತೇಳು ಕೇಸು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಮಾಡಿ ಅವರೆಲ್ಲ ಗುಣಮುಖರಾಗಿದ್ದಾರೆ. ಮತ್ತು ನಾವು ಟೆಸ್ಟ್ ಮಾಡಲಿಕ್ಕೆ ಎರಡು ವಿಧದ ಟೆಸ್ಟು, ಎನ್ ಎಸ್ ಒನ್ ಮತ್ತು I G M. ಅಂದರೆ I G test ಮಾಡೋದು, ಎನ್ ಎಸ್ ಒನ್ ಮಾಡೋದು it's A viral infection ಇದೆಯಾ ಇಲ್ವೋ ಅಂತ ಮಾಡೋದಕ್ಕೆ ಅದೊಂದು test, any form of viral infection ಅದು ಒಂದು. ಎರಡನೇದು ಬಂದು I G M ಅನ್ನೋದು ಕನ್ಫರ್ಮೇಟಿವ್ ಟೆಸ್ಟ್, ಇದು ಡೆಂಗ್ಯೂನೇ ಅನ್ನೋದು. ಸೊ ಆ ಡೆಂಗ್ಯೂನೇ ಅನ್ನೋ ಕೇಸು ನಾಲ್ ಹದಿನಾಲ್ಕಿದ್ದಾವೆ, ಹದಿನಾಲ್ಕು ಕೇಸು. ಮತ್ತು ಇದಕ್ಕೆ ಬೇಕಾದಂಥ ಇದು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟು.
ಪ್ಯಾರಾಸಿಟಮಾಲು ಮತ್ತು I V fluid ಬಂದರೆ ಅದು ಮತ್ತು ಡೋಲ್, ಅದೇ ಪ್ಯಾರಾಸಿಟಮಾಲ್ ಅದೇನೆ.
ಡೋಲು.
ಸೊ ಇದನ್ನು ಕೊಡೋದಕ್ಕೆ ಎಷ್ಟು ಔಷಧಿ ಬೇಕು, ಆರು ತಿಂಗಳಾಗಷ್ಟು ಔಷಧಿಗಳನ್ನು ಸರ್ಕಾರ ಮಂಜೂರು ಮಾಡಿದ್ದಾರೆ. ಮತ್ತು ಲಾರ್ವಾ ಇದೆಯಲ್ಲ, ಮಸ್ಕಿಟೋ ಲಾರ್ವಾ ಅದರ ಬೆಳವಣಿಗೆಯನ್ನು ನಿಲ್ಲಿಸೋದಕ್ಕೆ, ತಡೆಯೋದಕ್ಕೆ I E C activities, I E C ಅಂದರೆ ಇನ್ಫಾರ್ಮೇಷನ್ ಎಜುಕೇಷನ್ ಕಮ್ಯುನಿಕೇಷನ್ ಆ್ಯಕ್ಟಿವಿಟೀಸ್ನ ವ್ಯಾಪಕವಾಗಿ ಅವರು ತಗೊಂಡಿದ್ದಾರೆ. ಆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೀನಿ. ಮತ್ತು ಈ ಶುಕ್ರವಾರದ ಚಾಮುಂಡಿ ಇದ್ರದ್ದು ಇದೆಯಲ್ಲ ಆಷಾಢ, ಇದಕ್ಕೆ ಅದಕ್ಕೆ ನೋ ಪಾಸ್. ಹೋದ ಸಾರಿ ಮಾಡಿದ್ಮೇಲೆ ಎಲ್ಲ ಚೆನ್ನಾಗಿ ಹೋಗಿದ್ದಾರೆ. ಐವತ್ತು ರೂಪಾಯಿ ಮತ್ತು ಮುನ್ನೂರು ರೂಪಾಯಿ ಅಲ್ಲಿ ದೇವ್ರ ದರ್ಶನಕ್ಕೆ ಫೀಸನ್ನು ಸ್ಟ್ರಿಕ್ಟ್ ಆಯಿತು. ಮತ್ತು ಬಸ್ ಅಲ್ಲಿ ಪಾರ್ಕಿಂಗ್ಗೆ ಸ್ವಲ್ಪ ತೊಂದರೆ ಆಗಿತ್ತು ಅಂತ ಹೇಳಿದರು. ಇನ್ನೊಂದು ಕಡೆ ಪಾರ್ಕಿಂಗ್ ಮಾಡಿ ಅವಕಾಶ ಮಾಡಿ ಅಂತೇಳಿ ನಲವತ್ತು ಬಸ್ಗಳು ಇಲ್ಲಿ ಓಡಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಹೋದ ಸಾರಿ ಅದು ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಎಂಟು ಗಂಟೆ ತನಕ ಬಸ್ಗಳು ಹೋರಾಟ ಮಾಡ್ತವೆ. ಸೊ ಇದು ಇನ್ನೊಂದು ಉಚಿತ ಬಸ್, ಪ್ರವೇಶ ಇಲ್ಲ. ಅದ್ರ ಹೋದ ಸಾರಿ ಏನು ಮಾಡಿದ್ರು ನೀಟಾಗಿ ಮಾಡಿದ್ದಾರೆ, ನೋ ಪಾಸ್ ಫಾರ್ ಎನಿಬಡಿ. ಈ ಹತ್ತನೇ ತಾರೀಕಿನಿಂದ ನಮ್ಮ ಕಬಿನಿ ಡ್ಯಾಮಲ್ಲಿ ಎಂಬತ್ತ ಒಂದು ಅಡಿ ನೀರು ಸಂಗ್ರಹ ಆಗಿದೆ, ಎಂಬತ್ತೊಂದು ಎಂಬತ್ತಡಿ. ಸೊ ಅದಕ್ಕೆ ಮೊದಲನೇ ಹಂತದಲ್ಲಿ ಕೆರೆಗಳಿಗೆ ನೀರು ತುಂಬಿಸೋದಕ್ಕೆ ಇವು ನಾವು ನಾವು ಫೈ ಡಿಸ್ಕಷನ್ ಮಾಡಿ ಮೀಟಿಂಗ್ ಮಾಡಿ I approved. ಟೆಂತಿಂದ ಕೆರೆಗಳಿಗೆ ನಾಳೆ ಟೆಂತ್ ಅಂದರೆ ನಾಳೆ ಎಲ್ಲ ನಾಡಿದ್ದು ಆಚೆ ನಾಡಿದ್ದು ಮ ವೆನಸ್ಡೇ ಅದು ನೀರನ್ನು ಬಿಡಲಿಕ್ಕೆ ಕೆರೆಗಳು ತುಂಬಿಸ್ತೀವಿ. ಆಮೇಲೆ ಇನ್ಫ್ಲೋ ನೋಡಿಕೊಂಡು ಒಂದು I C C meeting ಮಾಡಿ ನೀರಾವರಿಗೆ ಕೊಡಲಿಕ್ಕೆ ನೀರು ಮಳೆ ಆಗೋ ಸೂಚನೆ ಇದೆ, ಅದನ್ನು ಮಾಡಿದ್ವಿ. ಈಗ ಅಲ್ಲಿ ಕೆ ಆರ್ ಎಸ್ ಕೂಡ ಅದೇ ರೀತಿಯಲ್ಲಿ ಕ್ರಮ ತಗೊಂಡಿದ್ದಾರೆ. ಅಲ್ಲಿ ನೂರ ಎರಡು ಅಡಿ ಇದೆ ಕೆ ಆರ್ ಎಸ್ಸಲ್ಲಿ, ಇಲ್ಲಿ ಎಂಬತ್ತ ಎರಡು ಅಡಿ ಇದೆ ಇದರಲ್ಲಿ. ಎರಡು ಸಾವಿರದ ನಾಲ್ಕರಲ್ಲಿ ಸರ್ವೆ ನಂಬರ್ ಮುನ್ನೂರ
ನಾನ್ನೂರ ಅರವತ್ನಾಲ್ಕು ಅರವತ್ನಾಲ್ಕು
ನಾನ್ನೂರ ಅರವತ್ತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಖರೀದಿ ಮಾಡಿ ಕೆಸರಿನಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಅವರ ಅಕ್ಕ ಅವರಿಗೆ ಅವ್ರು ಕೊಟ್ಟಿದ್ದಾರೆ.
ಕೆಸರೆ
ದಾನಪತ್ರ ಅಂತ ಕುಂಕುಮ ಇದು ಹಿಂದೂ ಸಾಂಪ್ರದಾಯಿಕ ಇದಾಗಿ ಅವ್ರಿಗೆ ಕೊಟ್ಟಿದ್ದಾರೆ. ಅದು ಅವ್ರ ಜಮೀನು. ಈ ಜಮೀನು ಹಿಂದೆ ಒಬ್ಬರು ಡಿ ಸಿ ಅವರು ಆ್ಯಕ್ಷನ್ ಮಾಡಿದ್ದಾರೆ,
ಬಹಿರಂಗ ಹರಾಜು.
Public action. Public ಆ್ಯಕ್ಷನ್ನಲ್ಲಿ ಜವರಯ್ಯ ಅನ್ನೋರು,
ನಿಂಗ ನಿಂಗ ಬಿನ್ ಜವರ.
ನಿಂಗಾ ಬಿನ್ ಜವರ ಅನ್ನೋರು ಆಕ್ಷನ್ನಲ್ಲಿ ನೂರು ರೂಪಾಯಿ ಕೊಂಡ್ಕೊಂಡು ಟ್ರೆಷರಿಗೆ ದುಡ್ಡು ಕಟ್ಟಿದ್ದಾರೆ. So the land was auctioned publicly by then D C in the year nineteen eighty five.
ಅವ್ರು ಆ್ಯಕ್ಷನ್ ತಗೊಂಡು ಟ್ರೆಜರಿ ಕಟ್ಟಾದಮೇಲೆ so that is not a P T C L land, ಅದು ಗ್ರ್ಯಾಂಟ್ ಅಲ್ಲ, ಆ್ಯಕ್ಷನ್ ತಗೊಂಡಿರೋದು. ಸಿದ್ದರಾಮಯ್ಯನವರು ಈ ಸಾರಿ ನಾವು ಬಂದ ಮೇಲೆ ಪಿ ಟಿ ಸಿ ಎಲ್ ಕಾಯ್ದೆ ರದ್ದಾಗಿತ್ತು. ಪಿ ಟಿ ಸಿ ಎಲ್ ಕಾಯ್ದೆ ರದ್ದಾಗಿ two thousand seventeen supreme court ಎಷ್ಟು ದಿನ ಗಂಟ ಕೊಡ್ತೀರಿ ಅಂತೇಳಿ ಮಾಡಿದ್ಮೇಲೆ ಹಿಂದೆ ಈ ಬಿ ಜೆ ಪಿ ಸರ್ಕಾರ ಇದನ್ನು ಒಮ್ಮೆಲೆಗೆ ಎಲ್ಲ ಅರ್ಜಿನೂ ಮಾಡಿ ಎ ಸಿ ಡಿ ಸಿಗೆ ಆರ್ಡರ್ ಮಾಡಿಬಿಟ್ರು, ಎಲ್ಲ ದಲಿತರದ್ದು ಲಕ್ಷಾಂತರ ಅರ್ಜಿಗಳನ್ನು ವಿಲೇವಾರಿ ಮಾಡೋಕ್ಕೆ ಔಟ್ರೈಟ್. ಎಲ್ಲ ದಲಿತ ಸಂಘಟನೆಗಳೆಲ್ಲ ಬಂದು ನನಗೆ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ ಮನವಿ ಮಾಡಿದ್ಮೇಲೆ ನಾವು ಒಂದು ಪಿ ಟಿ ಸಿ ಎಲ್ ಕಾಯ್ದೆ, ಅದು ಗ್ರ್ಯಾಂಟ್ ಅಲ್ಲ, ಆ್ಯಕ್ಷನ್ ತಗೊಂಡಿರೋದು. ಸಿದ್ದರಾಮಯ್ಯನವರು ಈ ಸಾರಿ ನಾವು ಬಂದ ಮೇಲೆ ಪಿ ಟಿ ಸಿ ಎಲ್ ಕಾಯ್ದೆ ರದ್ದಾಗಿತ್ತು. ಪಿ ಟಿ ಸಿ ಎಲ್ ಕಾಯ್ದೆ ರದ್ದಾಗಿ two thousand seventeen supreme court ಎಷ್ಟು ದಿನ ಗಂಟ ಕೊಡ್ತೀರಿ ಅಂತೇಳಿ ಮಾಡಿದ್ಮೇಲೆ ಹಿಂದೆ ಈ ಬಿ ಜೆ ಪಿ ಸರ್ಕಾರ ಇದನ್ನು ಒಮ್ಮೆಲೆಗೆ ಎಲ್ಲ ಅರ್ಜಿನೂ ಮಾಡಿ ಎ ಸಿ ಡಿ ಸಿಗೆ ಆರ್ಡರ್ ಮಾಡಿಬಿಟ್ರು, ಎಲ್ಲ ದಲಿತರದ್ದು ಲಕ್ಷಾಂತರ ಅರ್ಜಿಗಳನ್ನು ವಿಲೇವಾರಿ ಮಾಡೋಕ್ಕೆ ಔಟ್ರೈಟ್. ಎಲ್ಲ ದಲಿತ ಸಂಘಟನೆಗಳೆಲ್ಲ ಬಂದು ನನಗೆ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ ಮನವಿ ಮಾಡಿದ್ಮೇಲೆ ನಾವು ಒಂದು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಪುನರ್ಸ್ಥಾಪನೆ ಮಾಡಿದ್ರು. ನಂಬರ್ ಡಿ ಪಿ ಎಲ್ ತಿರ್ತಾನೆ
ಇಪ್ಪತ್ತ ಏಳು.
twenty three twenty seven seven twenty ತ್ರೀನಲ್ಲಿ ಇದನ್ನು ಮಾಡಿ ಹಿಂದೆ ಎಷ್ಟು ಇದಿದ್ದಾವೆ ರಿಟ್ರಾಸ್ಪೆಕ್ಟಿವ್ ಎಲ್ಲ ಹಂತದಲ್ಲೂ ಅಪೀಲ್ ಹೋಗ್ಬೋದು, right from Supreme Court A ಸಿಯಿಂದ supreme court ತನಕ. ಸೊ ಇದರ ಉದ್ದೇಶ we are committed to protect the land given by government to the S C S T people. ಇದರ ಉದ್ದೇಶ ಸಿದ್ದರಾಮಯ್ಯನವ್ರದ್ದು, ಕಾಂಗ್ರೆಸ್ ಸರ್ಕಾರ ಉದ್ದೇಶ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜಮೀನು ಪರಭಾರೆ ಆಗಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಇದ್ದಂಥ ಕಾಂಗ್ರೆಸ್ಸೇ ಮಾಡಿದಂಥ ಇದು. ಸುಪ್ರೀಂ ಕೋರ್ಟ್ ಹೋದ್ಮೇಲೆ ಬಿ ಜೆ ಪಿ ಸರ್ಕಾರ ಇತ್ತು, ಅಲ್ಲಿ ರೆವಿನ್ಯೂ ಮಿನಿಸ್ಟ್ರು ನಮ್ಮ ಹಿಂದಿನ ವಿರೋಧ ಪಕ್ಷದ ನಾಯಕರೇ ಇದ್ದರು, ಅಶೋಕ್ ಅವರು. ಯಾರು ಏನು ಪಿ ಟಿ ಸಿ ಎಲ್ ಮಾಡಲಿಲ್ಲ ಅವರು. ದಲಿತರ ಆಸ್ತಿ ರಕ್ಷಣೆ ಮಾಡಬೇಕು ಜಮೀನಂತ ಯೋಚನೆ ಮಾಡಲಿಲ್ಲ. ಸುಮ್ಮನೆ ನಾವು ಈ ಪುನಃ ಇಪ್ಪತ್ತ್ಮೂರು ಬಂದಮೇಲೆ ಇಪ್ಪತ್ತೇಳು ಏಳು ಇಪ್ಪತ್ತ್ಮೂರಂದು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಮತ್ತೆ ಜಾರಿಗೆ ತಂದು ಅವ್ರಿಗೆ ಎಲ್ಲ ಹಂತದಲ್ಲೇ ಅಪೀಲ್ ಮಾಡೋದಕ್ಕೆ ಪ್ರಾವಿಷನ್ ಮಾಡಿಕೊಟ್ಟಿದ್ದು. That means ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ದಲಿತರ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಮತ್ತೆ ರದ್ದು ಮಾಡೋಕ್ಕೆ ನಮ್ಮ ಸರ್ಕಾರ ಬದ್ಧ ಇದೆ. ಈ ಜಮೀನು ಕೆಲವರು ಹೇಳ್ತಾ ಇದ್ರು ಇದು ಪಿ ಟಿ ಸಿ ಎಲ್ ಜಮೀನು, ಹಾಗೆ ಹಿಂದೆ ಇಲ್ಲಿ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ಮತ್ತು ಇದ್ರ ಬಗ್ಗೆ ಕ ತಲೆನೇ ಕೆಡಿಸ್ಕೊಂಡಿಲ್ಲ.
So P T C L ಕಾಯ್ದೆಯ ಜಮೀನು ಅಲ್ಲ ಇದು ಮಂಜೂರಾದ್ದು. It's a land purchase through an auction, open auction, bid by D C nineteen eighty five. ಒಂದು ಇಪ್ಪತ್ತು ತಾ ಇಪ್ಪತ್ತು ಎರಡು ಹತ್ತು ಅವ್ರು ಕೊಟ್ಟ ಮೇಲೆ ಅದು ಕನ್ವರ್ಟೆಡ್ ಲ್ಯಾಂಡು. ಮೂಡಾದವರು ಏಕಾಏಕಿ ಅವ್ರಿಗೆ ಕೇಳ್ದೇ ಅನ್ಆಥರೈಸ್ ಮಾಡಿ ಸೈಟ್ ಮಾಡಿ ಹಂಚ್ಬಿಟ್ರು. ಆಮೇಲೆ ಮೂಡಕ್ಕೆ ಇವರು ಪತ್ರ ಬರೀತಾರೆ, ಅವರು ತಪ್ಪಾಗಿದೆ ಅಂತ ಹೇಳ್ತಾರೆ, ಪರ್ಯಾಯ ಕೊಡಬೇಕು ಅಂತ ಅವರು ಅವರು ರೆಸಲ್ಯೂಷನ್ ಮಾಡ್ತಾರೆ ಅವ್ರ ಮೀಟಿಂಗಲ್ಲಿ. ಅದಾದಮೇಲೆ ಅವರು ಪರ್ಯಾಯ ಕೊಡಿ ಅಂತ ನಾವು ಎಲ್ಲಿ ಕೊಡಿ, ವಿಜಯನಗರ ಕೊಡಿ, ಇಂಥ ಕೊಡಿ ಅಂತ ಏನು ಕೇಳಿಲ್ಲ. ಒಟ್ಟು ಒಂದು ಲಕ್ಷ ಐವತ್ತು ಸಾವಿರ ಸ್ಕ್ವೇರ್ ಫೀಟ್ ಜಮೀನು ಅದು, ಮೂರು ಎಕರೆ ಹದಿನಾರು. ಅವರು ಮೂವತ್ತೆಂಟು ಸಾವಿರ ಸ್ಕ್ವೇರ್ ಫೀಟ್ಗೆ ಪರ್ಯಾಯ ಕೊಡೋದಕ್ಕೆ ಅವರು ತೀರ್ಮಾನ ಮಾಡಿದ್ರು. ಇತ್ತ ಕಡೆನೇ ಕೊಡಿ ಅಂತ ಕೇಳಿಲ್ಲ ಅವರು. ನಮ್ಮ ಜಮೀನು ಅದು ತಪ್ಪು ಅವ್ರು ಮಾಡಿರೋದು, ಮೂಡ ಮಾಡಿರೋ ತಪ್ಪೇನು, ಇಲ್ಲೀಗಲ್ ಆಗಿ ಅಕ್ವೈರ್ ಮಾ ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚಿಬಿಟ್ಟು ಮಾಡಿರೋದು ಕೇಳಿದ ಮೇಲೆ ತಪ್ಪಾಗಿದೆ ಅಂತೇಳಿ ಪುನಃ ಅಲ್ಲೇನೆ ಅವರು ನಾವು ಪರ್ಯಾಯ ಕೊಡಬೇಕು ಅಂತೇಳಿ ಮೆಂಬರ್ಸಲ್ಲೇ ಇರ್ತಾರೆ ಇದರಲ್ಲಿ, ಎಲ್ಲಿ ಆ ಮೂಡದಲ್ಲಿ ಭಾಳಷ್ಟು ಜನ ಮಾತಾಡೋಕೆಲ್ಲ ಗೊತ್ತಿದೆ, ಇದು
ಅವರು ಮೆಂಬರ್.
ಅವರಿಗೆಲ್ಲ ಗೊತ್ತಿದೆ. ಪರ್ಯಾಯ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಮೂವತ್ತು ಫಿಫ್ಟಿ ಪರ್ಸೆಂಟ್ ಅಂದರೆ ಐ ಒಂದು ಲಕ್ಷ ಐವತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ಮೂವತ್ತೆಂಟು ಸಾವಿರ ಸ್ಕ್ವೇರ್ ಫೀಟ್ಗೆ ಅವರು ಪರಿಹಾರ ಕೊಟ್ಟಿದ್ದಾರೆ. ಇದು hundred percent legal, it is their property. ಕಾನೂನು ಬಾಹಿರವಾಗಿ ಇವ್ರ ಗಮನಕ್ಕೆ ತರದೇ ಅದನ್ನು ಅಕ್ವೈರ್ ಮಾಡ್ಕೊಂಡಿದ್ದು ಮೂಡ ತಪ್ಪು. ಆ ತಪ್ಪನ್ನ ಅವರೇ ಒಪ್ಕೊಂಡಿದ್ದಾರೆ, ಒಪ್ಕೊಂಡು ಪರ್ಯಾಯ ಕೊಡಬೇಕು ಅಂತೇಳಿ ರೆಸೊಲ್ಯೂಷನ್ ಮಾಡಿದ್ದಾರೆ, ಎರಡನ್ನೂ ರೆಸೊಲ್ಯೂಷನ್ ಇಟ್ಟಿದ್ದಾರೆ. ಹೀಗಾಗಿ ಇದರಲ್ಲಿ ರಾಜಕೀಯವಾಗಿ ತಪ್ಪನ್ನು ಹುಡುಕ್ತಕೊಳ್ಳೋಕ್ಕೆ ಭಾಳ ಜನ ಕಾಯ್ತಾ ಇದ್ದಾರೆ. ಯಾರ್ಯಾರು ಏನೇನು ಮಾಡಿದ್ರು ಅವೆಲ್ಲ ಹೇಳಕ್ಕೆ ಹೋಗಲ್ಲ, ರಾಜಕೀಯ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ನಾನು. It's A ಕಾನೂನಿನ ವಿಷಯ. ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರ ಜಮೀನು ಹೋಗಿ ಪರ್ಯಾಯ ಕೊಡಬೇಕು. ಇದರಲ್ಲಿ ತಪ್ಪಾಗಿರ್ತಕ್ಕಂಥ ವಿಷಯ ಏ ದುರುಪಯೋಗ ಆಗಲಿ, ತಪ್ಪು ಮಾಡಿದಾಗಲಿ, ಈ ಬೇರೆ ಇದು ಮಾಡೋಂಥ ಪ್ರಶ್ನೆ ಬರೋದೇ ಇಲ್ಲ. The records are very clear, the rules are very clear. The MUDA himself the themself admit ಮಾಡಿದರೆ ತಪ್ಪಾಗಿದೆ, ಪರ್ಯಾಯ ಕೊಡ್ತೀವಿ ಅಂತ. ನೀವು ಕೊಟ್ಟಿರೋದು ಅಷ್ಟಾಗಿದೆ ಇಷ್ಟಾಗಿದೆ ಅಂದರೆ
ಪರ್ಯಾಯ ಕೇಳಿದ್ ಯಾವಾಗ, ಕೊಟ್ಟಿದ್ ಯಾವಾಗ?
ಅಮ್ಮ ಬಳಸ್ಕೊಂಡು ಯಾರ್ಯಾರು ಮ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅವರ ಎಲ್ಲ ತನಿಖೆ ಮಾಡಬೇಕು ಅಂತೇಳಿ ಮಾಡಿದ್ದಾರೆ.
ಡಿ ಸಿ ಪತ್ರ,
ಆ ಕಾರಣಕ್ಕೆ ಈಗ ಎರಡು ಸಮಿತಿ ಬಂದು ಆ ರೆಕಾರ್ಡ್ ಎಲ್ಲ ಪರಿಶೀಲನೆ ಮಾಡಿ ಕ್ರಮ ತಗೋಬೇಕು ಅಂತ ಹೇಳಿರ್ತಕ್ಕಂಥದ್ದು ಇದೇ ಕಾರಣಕ್ಕೆ.
ಡಿ ಸಿ ಪತ್ರ, ಡಿ ಸಿ ಪತ್ರ
ಇದೆಯಲ್ಲ
Yes, written letter.
ಇದಲ್ವಾ?
ಹಾಂ, with document, all report.
ಹಾಂ, With all document D C ಎರಡು ಸಾವಿರದ ಹನ್ನೊಂದು ಇದಾ ಕೊಡಿ
ಇದು ನಿರ್ಣಯ ಮಾಡಿದ್ರೆ ಸರಿ ಇಲ್ಲ ಅಂತ ಪತ್ರ ಬರೆದವ್ರೆ.
ನೋಡಿ, ಇದೆಲ್ಲ
ನೀವು ಬಂದಮೇಲೆ ಡೈರೆಕ್ಷನ್ಸ್ ಕೊಟ್ಟಿರೋದು. ಹಾಂ, ಒಂಬತ್ತು ಹನ್ನೊಂದರಲ್ಲಿ
ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೈಸೂರು ಪ್ರಾಧಿಕಾರ ಸಭೆಯಲ್ಲಿ ಭೂಸಾ ಪ್ರಕ್ರಿಯೆ ಪೂರ್ಣಗೊಳಿಸದೆ ಪರಿಹಾರ ನೀಡದೆ ಜಮೀನು ಉಪಯೋಗಿಸಿದ ಪ್ರಕರಣದಲ್ಲಿ ಐವತ್ತೈದು ನಿವೇಶನ ನೀಡಲು ಕೈಗೊಂಡ ನಿಯಮ ನಿಯಮಾವಳಿಯನ್ನು ರದ್ದುಗೊಳಿಸುವುದು ಒಂಬತ್ತು ಹನ್ನೊಂದು ಇಪ್ಪತ್ತ್ಮೂರರಲ್ಲಿ ರದ್ದು ಮಾಡಬೇಕು ಅಂತೇಳಿ.
ನಮ್ಮ ಸರ್ಕಾರ ಬಂದ
Political ಯಾಕೆ ಎಕ್ಸಿಬಿಟ್ ಮಾಡ್ತಾ ಇಲ್ಲ ನೀವು ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ?
ಈ we will take action on everybody and anybody waiting for the enquiry report to be submitted.
ಯಾಕಂದ್ರೆ ಯಾಕೋದಾ ಈ ವಿಚಾರದಲ್ಲಿ ಶಿಕ್ಷೆ ಆಗದೆ ಇದ್ರೆ, ಅಮಾನತುಗಳು ಶಿಕ್ಷೆ ಆಗದಿದ್ರೆ
ಯಾರ್ಯಾರು ಕಾನೂನು ಉಲ್ಲಂಘನೆ ಮಾಡಿ ಸಂಸ್ಥೆಗೆ ನಷ್ಟ ಉಂಟು ಮಾಡಿದ್ದಾರೆ ಅವರು ಯಾರನ್ನು ನಾವು ಬಿಡೋದಿಲ್ಲ.
ಸರ್ ಅಲ್ಲ ಸರ್,
ಇದು ಅನವಶ್ಯಕವಾಗಿ ರಾಜಕೀಯ ಮಾಡಿ ಕಾನೂನಿನ ರೀತ್ಯ ತೊಂದರೆ ಆಗಿ ಅನಾನುಕೂಲ ಆಗಿ ನಮಗೆ ಧನ್ಯ ಆಗಿದೆ, ಕಾನೂನು ರೀತಿ ನ್ಯಾಯ ಕೊಡಿಸಿ ಅನ್ನೋರ್ನೇ ತಪ್ಪಿತಸ್ಥರು ಮಾಡ್ತಕ್ಕಂಥ ರಾಜಕೀಯ ಇದಿದೆಯಲ್ಲ, ಅದು ಅದು ಖಂಡಿಸ್ತೀನಿ ನಾನು.
ಅಲ್ಲ, ಒಬ್ಬ ಅಧಿಕಾರಿ ಸಸ್ಪೆಂಡ್ ಮಾಡಕ್ ಯಾಕೆ ಆಗ್ತಾ ಇಲ್ಲ ಅನ್ನುವಂಥ
ಆಗ್ತೀವಿ, ರಿಪೋರ್ಟ್ ಬರಬೇಕಲ್ವಾ?
Sir, that is the reason why ಅವರು ಇನ್ಸ್ಟಿಟ್ಯೂಟೆಡ್ ಎನ್ಕ್ವೈರಿ.
ಅಲ್ಲ ಸರ್, ನವೆಂಬರ್ report ಕೊಡ್ತಾರೆ.
ಇಬ್ಬರು I A S officer hockey ಹಾಕಿದ್ದೀವಿ.
ಅಲ್ಲ, ಡಿ ಸಿ ಅವರು ನವೆಂಬರ್.